ಗಿರಮಲ್ಲಪ್ಪ ಎಸ್ ಕಡಪಟ್ಟಿ ಅವರ ಸಾರಥ್ಯದಲ್ಲಿ ಜೈ ಹುನ್ನೂರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟೆ ಅವರು ಮೊನ್ನೆ ನಡೆದ ಸ್ವಾತಂತ್ರ್ಯ ದಿನಾಚರಣೆ ತಹಶೀಲ್ದಾರ್ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಭೆಯಲ್ಲಿ ನೀವು ಅಧಿಕೃತ ಪತ್ರಕರ್ತರಲ್ಲ ಎಂದು ಪತ್ರಕರ್ತರಿಗೆ ಅವಮಾನ, ಗುಂಡಾವರ್ತನೆ ಮಾಡಿದ್ದ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟೆ ಅವರ ವಿರುದ್ಧ ಜಮಖಂಡಿ ಎಜೆ ದೇಸಾಯಿ ಸರ್ಕಲ್ನಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಸಂಘಟನೆ ಹಾಗೂ ಕಾನಿಪ ಸಂಘಟನೆ ವತಿಯಿಂದ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು ಕೂಡಿಕೊಂಡು ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಅದೇ ರೀತಿ ದಿನಾಂಕ 17 ಆಗಸ್ಟ್ 2024ರಂದು ಮುಧೋಳದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಸಂಘಟನೆ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಎಲ್ಲ ಪತ್ರಕರ್ತರು ಸೇರಿಕೊಂಡು ಮುಧೋಳ ತಹಶೀಲ್ದಾರ್ ಕಚೇರಿಯಲ್ಲಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಶಶಿ ತೇರದಾಳ ಅವರು ಮಾತನಾಡಿದರು ಹಾಗೂ ಕರ್ನಾಟಕ ಪ್ರೆಸ್ ಕ್ಲಬ್ ಉಪಾಧ್ಯಕ್ಷರಾದ ರವಿಕುಮಾರ್ ಸಿಂಗೆ ಅವರು ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟೆ ಅವರು ಒಂದು ವೇಳೆ ಪತ್ರಕರ್ತರಿಗೆ ಕ್ಷಮೆ ಕೇಳದಿದ್ದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಮಾತನಾಡಿದರು.
ಮುಧೋಳ ನಗರದಲ್ಲಿ ಮನವಿ ಕೊಡೋಕೆ ಕಾರಣ ಏನಪ್ಪಾ ಅಂತಂದ್ರೆ, ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆ ಜಮಖಂಡಿಯಲ್ಲಿ ನಡೆದಿತ್ತು. ಆ ಸಭೆಯಲ್ಲಿ ಮಾನ್ಯ ಜಗದೀಶ್ ಗುಡಗುಂಟೆ ಅವರು ಪತ್ರಕರ್ತರಿಗೆ ಅವಮಾನ ಮಾಡಿಲ್ಲ, ನೀವು ಲಿಖಿತವಾಗಿ ಪತ್ರಕರ್ತರಲ್ಲ ಅಂತಂದು ಅವರು ಒಂದು ಸಭೆಯಲ್ಲಿ ಮಾತನಾಡಿದ್ರು. ಬಟ್ ಹೀಗಿರುವಾಗ ನಾವು ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ನಮ್ಮ ಸಂಘಟನೆಗಳು ಅಧಿಕೃತವಾಗಿ ಅದಾವ. ಅವರು ಇಲೆಕ್ಷನ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಪ್ರತಿಯೊಬ್ಬ ಹಳ್ಳಿಗೆ ಹೋಗಿ, ಮನೆ ಮನೆಗೆ ಹೋಗಿ ಸುದ್ದಿ ಮಾಡಿರ್ತಂದು ಎಷ್ಟೋ ಬಾರಿ ಪತ್ರಕರ್ತರಿಗೆ ಮನವಿ ಸಲ್ಲಿಸ್ಯಾರ ಅವರು, ಹೇಳ್ಯಾರ. ಬಟ್ ಈಗ ಅವ್ರ ಅಧಿಕಾರಕ್ಕೆ ಬಂದ ನಂತರ ಪತ್ರಕರ್ತರಿಗೆ ಅವಮಾನ ಮಾಡೋದು, ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ತಾಲೂಕಿನಲ್ಲಿ ಯಾವುದೇ ತರಹದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ವಿ ಅಂದ್ರೆ, ಮೊನ್ನೆ ದಿನ ಆಯ್ತು, ಜಮಖಂಡಿಯಲ್ಲಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಾವು ಮನವಿ ಕೊಟ್ಟಿವಿ. ಅದೇ ರೀತಿ ಈಗ ನಾವು ಮುಧೋಳ ತಹಸೀಲ್ದಾರ್ ಆಫೀಸ್ನಲ್ಲಿ ಮನವಿ ಕೊಟ್ಟಿವಿ. ಒಂದು ವೇಳೆ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರಿಗೆ ಕ್ಷಮೆ ಕೇಳದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ಹಾಗೂ ಈ ಮುಧೋಳ ನಗರದಲ್ಲಿ ಸುತ್ತಮುತ್ತ ಹಳ್ಳಿನ ಜನತೆಗೆ ಮೆಡಿಸಿನ್ ಸಿಗೋದು ತೊಂದರೆ ಆಗಿದೆ. ಸಂಡೇ ಬಂತಪ್ಪ ಅಂತಂದ್ರೆ ಮಧ್ಯಾಹ್ನ 3 ಗಂಟೆಗೆ ಬಂದ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಾಗಿ ಯಥಾ ಪ್ರಕಾರ ಮೊದಲಿನಂತೆ ಅವರ ಔಷಧಿ ಅಂಗಡಿಯನ್ನು ಚಾಲೂ ಮಾಡಬೇಕು. ಹೊಳ್ಳಿ ಎಲ್ಲ 24x7. ಏನು ಈಗ ಸಮಸ್ಯೆ ಏನಪ್ಪ ಅಂತಂದ್ರೆ, ಕೆಲವ್ರಿಗೆ ರಾತ್ರಿ ಆದರೆ ಒಂದೊಂಥರ ಸಮಸ್ಯೆ ಇರುತ್ತೆ. ಅದಕ್ಕಾಗಿ ಯಥಾ ಪ್ರಕಾರ ಔಷಧಿ ಅಂಗಡಿಯನ್ನು ಚಾಲೂ ಮಾಡಬೇಕು ನಮ್ಮದೊಂದು ವಿನಂತಿ.
ಮುಧೋಳ್ ನಗರದಲ್ಲಿ ಔಷಧಿ ಅಂಗಡಿಗಳು ಸರಿಯಾಗಿ ಸಮಯಕ್ಕೆ ತೆಗೆಯಬೇಕು, ಸರಿಯಾದ ಸಮಯಕ್ಕೆ ಮುಚ್ಚಬೇಕು. ಯಾವುದೇ ರೀತಿ ಮಧ್ಯಾಹ್ನ ಸಮಯದಲ್ಲಿ ಔಷಧಿ ಅಂಗಡಿಗಳನ್ನು ಬಂದ್ ಮಾಡಬಾರದು ಎಂದು ಮಾಧ್ಯಮದ ಮುಖಾಂತರ ಮಾತನಾಡಿದರು.
ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಮುಧೋಳ್ ತಾಲೂಕಾ ಅಧ್ಯಕ್ಷರಾದ ಪ್ರಕಾಶ್ ಕಾಂಬ್ಳೆ, ಗಿರಮಲ್ಲಪ್ಪ ಎಸ್ ಕಡಪಟ್ಟಿ, ಮಹಾಂತೇಶ್ ಕಾರಜೋಳ್, ಬಾಳಪ್ಪ ಮೈತ್ರಿ, ಬಾಬು ದೊಡ್ಮನಿ, ರವಿ ದೊಡ್ಮನಿ, ಪ್ರವೀಣ್ ಹೊಳೆಪ್ಪಗೋಳ್, ಲಾಲ್ ಸಾಬ್ ನದಾಫ್, ರಾಜು ಹಾದಿಮನಿ, ಸೈಯದ್ ಸಿಲೇದಾರ್, ಮಲ್ಲಿಕಾರ್ಜುನ್ ಹಿರೇಮಠ್, ಸುಭಾಷ್ ಕಾಂಬ್ಳೆ, ಅಶೋಕ್ ಗುರೇಕರ್, ಭರತ್ ಪಾನಕರವರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಜೈ ಹುನ್ನೂರ ನ್ಯೂಸ್ ಚಾನಲ್, ಉಪಸಂಪಾದಕರು, ಜಮಖಂಡಿ. ನೇರ ದಿಟ್ಟ ಕೈಗನ್ನಡಿ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ 9964266674, ಜಮಖಂಡಿ.
ಇವತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಜಮಖಂಡಿ ಮತಕ್ಷೇತ್ರದ ಶಾಸಕರು ಒಂದು ರೀತಿ ಪತ್ರಕರ್ತರ ಮೇಲೆ ಗುಂಡಾವರ್ತನೆ ಮಾಡಿದ್ದಾರೆ. ಮತ್ತು ಇವು ಏನು ಕರ್ನಾಟಕ ಪ್ರೆಸ್ ಕ್ಲಬ್ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ, ಇವು ಸಂಘಟನೆಗಳು ನೋಂದಾಯಿತ ಸಂಘಟನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದಲು ಶಾಸಕರು ಯಾವ ಸಂಘಟನೆ ಅಧಿಕೃತ ಅದಾವು, ಯಾವ ಸಂಘಟನೆ ಅಧಿಕೃತ ಇಲ್ಲ ಅನ್ನೋದು ಮೊದಲು ತಿಳ್ಕೊಬೇಕು. ಅವರು ಬಾಯಿಗೆ ಏನೋ ತಿಳಿದು ಏನೇನೋ ಮಾತಾಡಕ್ ಹೋಗ್ತೀನಿ ಹೊಂಟಾರ. ಮೊದಲು ನೀವು ಎಚ್ಚರಿಕೆ, ನಾವು ಸಂಘಟನೆಯಿಂದ ಎಚ್ಚರಿಕೆ ಕೊಡ್ತೀವಿ. ಇವು ಸಂಘಟನೆ ಅಧಿಕೃತ ಅದಾವೋ ಇಲ್ಲ ಮೊದಲು ತಿಳ್ಕೊಂಡು ನೀವು ಮಾತಾಡೋದು ಕಲೀರಿ. ಆಮೇಲೆ ನಿಮ್ ಗುಂಡಾವರ್ತನೆ ಏನಾದ್ರು ನಿಮ್ ಕಾರ್ಖಾನೆ ಫ್ಯಾಕ್ಟ್ರಿ ಏನ್ ಕೆಲಸ ಮಾಡ್ತಾರಲ್ಲ ಅವ್ರ ಮೇಲೆ ನೀವು ಗುಂಡಾವರ್ತನೆ ಮಾಡಿ, ಪತ್ರಕರ್ತರ ಮೇಲೆ ಗುಂಡಾವರ್ತನೆ ಮಾಡಬೇಡ ಅಂತಕ್ಕಂಥ ಮಾತನ್ನ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅಷ್ಟೇ ಅಲ್ಲ, ನೀವು ಏನಾದ್ರೂ ಕ್ಷಮೆ ಕೇಳದೇ ಇದ್ರೆ, ನಿಮ್ಮ ವಿರುದ್ಧ ನಾವು ಮತ್ತೆ ಹೋರಾಟ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಇಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ಮಾಡ್ತೀವಿ ಅಂತ. ಮತ್ತು ಕಪ್ಪು ಬಟ್ಟೆಯನ್ನು ತೋರಿಸ್ತೀವಿ ನಿಮಗೆ. ಕಪ್ಪು ಬಟ್ಟೆ ಧರಿಸಿ ನಾವು ನಿಮ್ಮ ವಿರುದ್ಧ ಹೋರಾಟಕ್ಕೆ ನಿಲ್ತೀವಿ ಅಂತಕ್ಕ ಮಾತನ್ನ ಈ ಮೂಲಕ ಎಚ್ಚರಿಕೆ ನೀಡಿ ಇವತ್ತು ಮಾನ್ಯ ಮುಧೋಳ ತಹಸೀಲ್ದಾರ್ ಆದಂತ ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ.